ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಲಾರಿ ಡ್ರೈವರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ವಲ್ಪ ಲೋಡು ಅರ್ಜೆಂಟ್ ಇರೋದ್ರಿಂದ ಸ್ವಲ್ಪ ಬೇಗ ಹೋಗಬೇಕು, ಆದ್ದರಿಂದ ನಾಷ್ಟ ಮಾಡೋಕ್ಕೂ ಆಗೋದಿಲ್ಲ. ಈಗ ಮಠ ಮಾಡೋಣ. ಈಗ ಡೈರಿ ಸರ್ಕಲ್ ಹೋಗಬೇಕು. ಡೈರಿ ಸರ್ಕಲ್ಗೆ ನಮ್ಮ ಮೇಸ್ತ್ರಿ ಫೋನ್ ಮಾಡಿ ಅರ್ಜೆಂಟ್ ಮಾಡಿದ್ದಾರೆ. ಇವಾಗ ಡೈರಿ ಸರ್ಕಲ್ ಅನ್ಲೋಡ್ ಮಾಡಿ ಮತ್ತೆ ಇನ್ನೊಂದು ಲೋಡ್ ಇದೆ, ಅದಕ್ಕೆ ಹೋಗಲೇಬೇಕು. ನೋಡಿ ಮಠ ಮಾಡೋದು ಎಷ್ಟು ಕಷ್ಟ ಇದೆ. ಸ್ವಲ್ಪ ತ್ಯಾವ ಇದೆ, ಪೀಸ್ ಹ್ಯಾಂಡು ಸ್ವಲ್ಪ ತ್ಯಾವ ಇದೆ, ಅದರಿಂದ ಸ್ವಲ್ಪ ಕಷ್ಟ ಆಗ್ತದೆ. ಇಲ್ಲ ಜಲ್ದಿ ಜಲ್ದಿ ಮಾಡ್ಬೋದಾಗಿತ್ತು. ನೋಡಿ ಸ್ನೇಹಿತರೆ, ಇದು ಪೀಸ್ ಹ್ಯಾಂಡು. ಒಂದು ವಾರದಿಂದ ಲೋಡೇ ಇರಲಿಲ್ಲ. ಸೋಮವಾರದಿಂದ ಆರಾಮಾಗಿ ಮನೇಲೇ ಇದ್ದೆ. ಇವತ್ತು ಲೋಡ್ಗೂ ಒಂದು ಮೂರು ಲೋಡ್ ಬಂದಿದೆ. ಮೂ ಯಾಕಂದರೆ ಹಬ್ಬ ಟೈಮ್ ಅಲ್ವಾ, ಸಂಕ್ರಾಂತಿ ಹಬ್ಬ ಟೈಮು. ಎಲ್ಲ ಮೇಸ್ತ್ರಿಗಳು ಕೆಲಸಗಾರೆಲ್ಲ ಹೋಗಿರ್ತಾರೆ. ಅವರಿಲ್ಲ ಅಂದರೆ ನಮಗೂ ಕಷ್ಟ, ಅವ್ರಿಗೂ ಕಷ್ಟ. ಹಬ್ಬ ಮಾಡಲೇಬೇಕು. ಇವತ್ತು ಒಂದು ಲೋಡ್ ಹಾಕಿದ್ದೀನಿ, ಇದು ಎರಡನೇ ಲೋಡ್ ಹೋಗ್ತಾಯಿದ್ದೀನಿ. ಈಗ ಬಿಲ್ಲು ಹಾಕಬೇಕು, ಬಿಲ್ ಹಾಕ್ಸ್ತಾಯಿದ್ದೀನಿ. ಬಿಲ್ ಹಾಕ್ಸ್ಬಿಟ್ಟು ಅರ್ಜೆಂಟ್ ಅರ್ಜೆಂಟು ಫೋನ್ ಮೇಲೆ ಫೋನ್ ಮಾಡ್ತಾನೇ ಇದ್ದಾರೆ ಮೇಸ್ತ್ರಿ. ಕೊಡಿ ರೇಟೇ ಬೇಗ ಸ್ವಲ್ಪ. ಪಾರ್ಟಿ ಫೋನ್ ಮಾಡ್ತಾಯಿದ್ದಾನೆ. ಹತ್ತು ಸಾವಿರ ಕಳಿಸಿದೆ, ಹಾಕಿ ಬಂತ ರೇಟ್ರೆ? ದುಡ್ಡೇ ಬಂದಿಲ್ಲ ರೇಟ್ರೆ, ಏನು ಮಾಡೋದು? ನೀವು ಬೇಜಾರು ಮಾಡ್ಕೊತೀರಾ ಇಲ್ಲ ಅಂದರೆ ಅಲ್ಲಿ ನಾವು ಫೋನ್ ಮಾಡಿದ್ರೆ ಅವ್ರು ಬೇಜಾರು ಮಾಡ್ಕೊತಾರೆ. ನಮ್ಮದು ಪ್ರಾಬ್ಲಮ್ಮೋ ಪ್ರಾಬ್ಲಮ್ಮು, ಡ್ರೈವರು ಕೆಲಸನೂ ಬೇಡ ಅನ್ನಿಸ್ತದೆ. ಈ ಕಡೆ ಬಿಟ್ಟರೆ ನಮಗೆ ವಿಧಿ ಇಲ್ಲ ರೇಟ್ರೆ, ಏನು ಮಾಡೋದು? ಯೂನಿಫಾರಮ್ಮು ಹಾಕೊಬೇಕು ಇವಾಗ. ಯೂನಿಫಾರಮ್ ಹಾಕಿಲ್ಲ ಅಂದರೆ ಏನಾದರೂ ಒಂದು ಹೇಳ್ತಾ ಇರ್ತಾರೆ. ಪೊಲೀಸ್ನವರಂತೂ ಫಸ್ಟ್ ಕೇಳೋದೇ ಯೂನಿಫಾರಮ್ಮು, ಯೂನಿಫಾರಮ್ಮು ಲೈಸೆನ್ಸು. ಲೈಸೆನ್ಸ್ ಇಲ್ಲ ಅಂದರೆ ಐನೂರು ರೂಪಾಯಿ, ಯೂನಿಫಾರ್ಮ್ ಇಲ್ಲ ಐನೂರು ರೂಪಾಯಿ, ಒಟ್ಟು ಸಾವಿರ ರೂಪಾಯಿ ಕಟ್ಟಬೇಕು. ಸಾವಿರ ರೂಪಾಯಿ ಬಚಾವ್ ಮಾಡ್ಕೊಬೇಕು ಅಂದರೆ ಯೂನಿಫಾರ್ಮ್ ಹಾಕಬೇಕು. ನೋಡಿ ಹಿಂದೆ ಯಾರೂ ಇಲ್ಲ, ಹೋಗ್ತಾ ಇದ್ದೀನಿ. ಹಿಂದೆ ಯಾರೂ ಇಲ್ಲ ಅಂತ ಕಾಣುತ್ತೆ, ಯಾರೂ ಇಲ್ಲ, ಹೋಗೋಣ. ಯಾಕಂದರೆ ಅದು ನಮ್ಮ ಜವಾಬ್ದಾರಿ. ಹಿಂದೆ ಮುಂದೆ ನೋಡ್ಕೊಂಡು ಓಡಿಸ್ಬೇಕು ಗಾಡಿ. ಹನ್ನೊಂದು ಗಂಟೆ ಅಂತೂ ಆಗೋಗ್ಬಿಟ್ಟಿದೆ ಟೈಮು. ಕರೆಕ್ಟ್ ಟೈಮ್ಗೆ ಹೋಗ್ತಾಯಿದ್ದೀನಿ. ಸದ್ಯ ಟ್ರಾಫಿಕ್ ಇಲ್ಲ ಅಂದರೆ ಬೇಗ ಅನ್ಲೋಡ್ ಆಗುತ್ತೆ. ಬೇಗ ಅನ್ಲೋಡ್ ಆಗಿಬಿಟ್ರೆ ಸಾಕು. ಇನ್ನೊಬ್ರಿಗೆ ಹಾಕ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಕಾಫಿ ಗೀಫಿ ಕುಡಿದು ನೋಡೋಣ. ಈಗ ಜಂಬೂ ಸವಾರಿ ದಿಣ್ಣೆಗೆ ಬಂದಿದ್ದೀವಿ. ಜಂಬೂ ಸವಾರಿ ದಿಣ್ಣೆಗೆ ನೋಡಿ ಕಾರ್ಗಳು ಬರ್ತಾಯಿದ್ದಾವೆ. ನಿಧಾನಕ್ಕೆ ಆ ಕಡೆ ಈ ಕಡೆ ನೋಡಿ ರೈಟಿಗೆ ತೊಗೊಬೇಕು. ಯಾಕಂದರೆ ಇದು ಮೂರು ರೋಡ್ ಇರೋದು, ಆ ಕಡೆ ಈ ಕಡೆ ನೋಡ್ಕೊಂಡು ಕಟ್ ಮಾಡಬೇಕು. ಯಾಕಂದರೆ ನೋಡ್ಕೊಂಡಿಲ್ಲ ಅಂದರೆ ಆ ಕಡೆಯಿಂದ ಬರೋರು ಈ ಕಡೆಯಿಂದ ಬರೋರು, ಆಮೇಲೆ ಅವ್ರಿಗೂ ಪ್ರಾಬ್ಲಮ್ಮು ನಮಗೂ ಪ್ರಾಬ್ಲಮ್ಮು.
ಜಂಬೂ ಸವಾರಿ ದಿಣ್ಣೆಗೆ ಬಂದಿದ್ದೀವಿ. ಜಂಬೂ ಸವಾರಿ ದಿಣ್ಣೆಯಿಂದ ಬಿಟ್ಟು ಈಗ ನಾವು ಬೇಗ ಹೋಗ್ಬೇಕು ಅಂತಂದರೆ ಬನ್ನೇರುಘಟ್ಟ ರೋಡ್ ಟಚ್ ಮಾಡಿ ಹೋಗ್ಬಿಡೋಣ. ಇಲ್ಲಿ ಅರಕೆರೆ ಗೇಟಿಗೆ ಬಂದ್ವಿ. ಇವಾಗ ಅರಕೆರೆ ಗೇಟಲ್ಲಿ ಯಾವಾಗಲೂ ಟ್ರಾಫಿಕ್ ಜಾಮೆ. ಯಾಕಂದರೆ ಸಿಗ್ನಲ್ ಇದೆ, ನಾಲ್ಕು ಕಡೆ ರೋಡ್ ಇದೆ, ನಾಲ್ಕು ಕಡೆಯಿಂದ ಬರ್ತಾ ಇರ್ತಾರೆ. ಈ ಫ್ಲೈಓವರು ಮೇಲೆ ಆಗೋ ತನಕ ಸ್ವಲ್ಪ ಕಷ್ಟ, ಅಡ್ಜಸ್ಟ್ ಮಾಡ್ಕೊಂಡು ಓಡಿಸ್ಬೇಕು. ಡೈರಿ ಸರ್ಕಲ್ಗೆ ಬಂದ್ವಿ. ಇವಾಗ ಮುಂದೆ ಆ ಡೌನ್ ಇಳಿದ ತಕ್ಷಣ ಲೆಫ್ಟ್ಗೆ ಹೋಗ್ಬೇಕು. ದೇವಂಗದವ್ರ ದೇವಸ್ಥಾನ ಹತ್ರ ಲೆಫ್ಟ್ಗೆ ಹೋಗ್ಬೇಕು. ನೋಡಿ, ಇದೇ ಲಕ್ಷಂದ್ರ, ಇದೇ ಮಾರಿಯಮ್ಮ ಟೆಂಪಲ್ಲು. ಮುಂದೆ ಗಣೇಶನ ದೇವಸ್ಥಾನ ಹತ್ರ ಬಾ ಅಂತ ಇದ್ದಾರೆ ಮೇಸ್ತ್ರಿ. ನೋಡಿ, ಇವರೇ ನಮ್ಮ ಮೇಸ್ತ್ರಿ. ಪರ್ಮನೆಂಟ್ ಗಿರಾಕಿ, ನಮಗೆ ಪರ್ಮನೆಂಟಾಗಿ ಗಿರಾಕಿ ಕೊಡ್ತಾರೆ. ಸಾದಿಕ್ ಅಂತ ಇವ್ರ ಹೆಸರು. ಪರವಾಗಿಲ್ಲ, ಒಳ್ಳೆ ಮನುಷ್ಯ. ಇವಾಗ ಎಲ್ಲ ಹಾಕಬೇಕು ಮೇಸ್ತ್ರಿ? ಅಲ್ಲೇ ಕಂಬಿ ಹತ್ರನ ಹಾಕ್ಬೇಕಾ? ಈ ಟೂ ವೀಲರ್ ತೆಗಿಬೇಕಲ್ಲ. ನೋಡಿ, ಆ ಗಾಡಿ ಅಮ್ಮನಿಗೆ ಬಂದ್ಬಿಡಿ ಕೇಳಿ. ಅಮ್ಮ ಅಮ್ಮ ಬನ್ನಿ. ಅನ್ಲೋಡ್ ಜಾಗ ಚೆನ್ನಾಗಿದೆ ನೋಡಿ. ಇದೇ ಲಕ್ಷಂದ್ರ. ಅನ್ಲೋಡ್ ಆಯಿತು, ಹೋಗ್ತಾ ಇದ್ದೀನಿ. ಅನ್ಲೋಡ್ ಆಯಿತು, ಹೋಗ್ತಾ ಇದ್ದೀನಿ. ಟೀ ಕುಡಿ ಮೇಸ್ತ್ರಿ.
ನೀವು ಕುಡಿ, ನೀವು ಕುಡಿ.
ಇವರು ಇವರು ನಮಗೆ ತುಂಬ ಬೇಕಾದವರು, ತುಂಬ ಮೇಸ್ತ್ರಿ ಇವರೇ. ಇವರೇ ಹೆಡ್ ಮೇಸ್ತ್ರಿ.
ಹ್ಞೂ
ಸುಮಾರು ಒಂದು ಮೂವತ್ತು ವರ್ಷದಿಂದ, ಮೂವತ್ತು ವರ್ಷ ಆಯ್ತಲ್ವಾ, ಮೂವತ್ತೈದು ವರ್ಷದಿಂದ ನಮಗೆ ದೋಸ್ತು ಇವರೇ.
ಹಾಂ, ಮೂವತ್ತು ಮೂವತ್ತೈದು ವರ್ಷ ಆಯಿತು.
ಇವ್ರ ಕೆಲಸ ಎಲ್ಲೆಲ್ಲಿ ಮಾಡ್ತಾರೆ ಅಲ್ಲೆಲ್ಲೇ ನಮ್ಮ ಗಾಡಿ ಆಗ್ತಾ ಇರ್ತದೆ. ಇವರು ಮೇಸ್ತ್ರಿನೇ, ಇವರು ಮೇಸ್ತ್ರಿನೇ ನಮ್ಮದು. ನೋಡಿ, ಇವ್ರ ಹೆಸರು ಬಸವರಾಜ್ ಅಂತ, ಇವ್ರ ಹೆಸರು ಸಾದಿಕ್ ಅಂತ.
ಹ್ಞೂ.
ನಾವು ಏನೋ ವಯಸ್ಸಲ್ಲಿ ದೊಡ್ಡವರು ಅಂತ ನಮಗೆ ಗಿರಾಕಿ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಈಗ ಇಲ್ಲಿ ಅನ್ಲೋಡ್ ಆಯಿತು. ಮೇಸ್ತ್ರಿಗಳು ಎಲ್ಲ ಚೆನ್ನಾಗಿ ಚೆನ್ನಾಗಿದೆಯಪ್ಪ ಅಂತ ಹೇಳಿದ್ರು. ನಮ್ಗೆ ಅದೇ ಖುಷಿ. ಮೆಟೀರಿಯಲ್ ಚೆನ್ನಾಗಿರೋದು ಹಾಕ್ಕೊಡ್ಬೇಕು ಅವ್ರಿಗೂ, ಯಾಕಂದರೆ ಬಿಲ್ಡಿಂಗ್ ಕೆಲಸ ಅಲ್ವಾ. ಬಿಲ್ಡಿಂಗು ಸ್ವಲ್ಪ ಚೆನ್ನಾಗಿರೋ ಮೆಟೀರಿಯಲ್ ಹಾಕಿದ್ರೆ ಅವ್ರಿಗೂ ಖುಷಿ ಆಗುತ್ತೆ. ಈಗ ಇನ್ನೊಂದು ಲೋಡ್ ಹಾಕಬೇಕು. ನೋಡಿ, ಸ್ವಲ್ಪ ಚಿಕ್ಕದು ಜಾಗ ಇದ್ದರೆ ಕಟ್ ಮಾಡೋದು ಎಷ್ಟು ಕಷ್ಟ ಅಂತ ನೋಡಿ, ಕಟ್ ಮಾಡಲೇಬೇಕು. ಅನ್ಲೋಡ್ ಆಯಿತು. ಈಗ ನಿಮ್ಹಾನ್ಸ್ ಹಾಸ್ಪಿಟ್ಲಿಂದ ಮುಂದೆ ಹೋಗ್ತಾ ಇದ್ದೀವಿ. ಇದೇ ನಿಮ್ಹಾನ್ಸ್ ಹಾಸ್ಪಿಟ್ಲು, ಆ ಕಡೆ ಈ ಕಡೆ ಇರೋದೇ NIMHANS hospital, dairy circle, Bannerghatta road.
ಬೆಳಗ್ಗೆ ಟೈಮ್ ಬಂದರೆ ತುಂಬ ಟ್ರಾಫಿಕ್ ಇರುತ್ತೆ. ಇವಾಗ ಹನ್ನೊಂದು ಗಂಟೆ ಮೇಲೆ ನೋಡಿ ಸ್ವಲ್ಪ ಕಮ್ಮಿ ಇದೆ. ಅದೇ ಮಧ್ಯಾಹ್ನ ಊಟ ಟೈಮ್ಗೆ ಇನ್ನೂ ಖಾಲಿ ಇರುತ್ತೆ, ಆರಾಮಾಗಿ ಬರ್ಬೋದು. ಆದರೆ ಆ ಟೈಮ್ಗೆ ಫೋನ್ ಮಾಡಲ್ವೇ ಮೇಸ್ತ್ರಿಗಳು? ಇನ್ನು ಸ್ವಲ್ಪ ಹೊತ್ತು ಹೋದರೆ ಆರಾಮಿರುತ್ತೆ. ನೋಡೋಣ, ಹೋಗೋಣ ಇವಾಗ. ಮೂರನೇ ಲೋಡು ಈಗ ಸೋಮವಾರದಿಂದ ಒಂದು ಲೋಡು ಇರಲಿಲ್ಲ. ಏನೋ ನನ್ನ ಪುಣ್ಯ, ಇವತ್ತು ಮೂರು ಜನ ಒಂದೇ ಸಲ ಫೋನ್ ಮಾಡಿದ್ರು. ಮೂರನೇ ಲೋಡ್ ಹಾಕ್ತಾಯಿದ್ದಾರೆ. ಮೂರು ಲೋಡು ಪೀಸ್ ಹ್ಯಾಂಡನೇ ನೋಡಿ. ಈಗ ಮೂರನೇ ಲೋಡು ನಾನು ಡೈರಿ ಸರ್ಕಲ್ ಫಸ್ಟು ಮಧ್ಯಾಹ್ನ ಆವಾಗಲೇ ಎರಡನೇ ಲೋಡು ಡೈರಿ ಸರ್ಕಲ್ ಹಾಕಿದ್ದು. ಇವಾಗ ನೈನ್ತ್ ಬ್ಲಾಕ್ ಹೋಗಬೇಕು. ಈಗ ಸ್ವಲ್ಪ ಟ್ರಾಫಿಕ್ ಕಮ್ಮಿ ಇರುತ್ತೆ. ಊಟ ಟೈಮು ಆದ್ರೂ ಊಟ ಟೈಮ್ ಆಗೋಷ್ಟೊಳಗಡೆ ಲೋಡ್ ಹಾಕ್ಬಿಟ್ಟು ಎಲ್ಲರೂ ಒಂದು ಜಾಗ ಒಳ್ಳೆ ಹೋಟ್ಲ್ ನೋಡಿಬಿಟ್ಟು ಆರಾಮಾಗಿ ಊಟ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಗಾಡಿ ಪಕ್ಕ ಬಿಡುವಾಗ ತುಂಬ ಹುಷಾರಾಗಿ ನೋಡ್ಕೊಂಬಿಡ್ಬೇಕು. ಯಾಕಂದರೆ ಬೇರೆಯವ್ರ ಗಾಡಿ ಟಚ್ ಆಗ್ಬಿಟ್ರೆ ನೋಡಿ ಮೊದಲೇ ರೆಡಿ ಮಾಡಿದ್ದಾರೆ. ಯಾಕಂದರೆ ಕೆಲವರು ಹೊಸ ಡ್ರೈವರ್ ಇರ್ತಾರೆ, ನೋಡಲ್ಲ, ನಾವು ನೋಡಿರ್ತೀವಿ. ಅದರಿಂದ ಸ್ವಲ್ಪ ಸೈಡ್ಗೆ ಬಂದು ನಿಲ್ಲಿಸಿದ್ದೀವಿ, ಹಾಕ್ಸಿದ್ದೀವಿ ಲೋಡು. ನೋಡಿ, ಒಬ್ಬ ಮನುಷ್ಯ ಹೋಗೋಕ್ಕಾಗಲ್ಲ. ನೋಡಿ, ನಾವು ಹೋಗ್ತಾಯಿದ್ದೀವಿ. ಆದಷ್ಟು ಟ್ರೈ ಮಾಡಿ ಇಂಥ ಜಾಗದೆಲ್ಲ ಹೋಗಲೇಬಾರ್ದು. ಆದರೂ ನಾನು ಮಾಡಿದ ತಪ್ಪೇ, ಇವಾಗ ಹೋಗಬಾರ್ದು. ಈ ಟರ್ ಇವಾಗ ಜಯದೇವ ಹಾಸ್ಪಿಟ್ಲ್ ಸಿಕ್ತು. ಇದೇ Jayadeva hospital signal. Nine block ಹೋಗಬೇಕು ಅಂತಂದರೆ ಇಲ್ಲಿ ಮುಂದೆ ಲೆಫ್ಟು ತೊಗೊಬೇಕು. ನೋಡಿ, ಇಲ್ಲಿ ಲೆಫ್ಟು ತೊಗೊತೀನಿ ಇವಾಗ. ನೈನ್ತ್ ಬ್ಲಾಕ್ ಕಡೆ ಹೋಗ್ತಾ ಇದ್ದೀನಿ ಇವಾಗ. ನೈನ್ತ್ ಬ್ಲಾಕ್ ಕಡೆ ಹೋಗ್ಬಿಟ್ಟು ಇವಾಗ ಮೇಸ್ತ್ರಿಗೆ ಫೋನ್ ಮಾಡ್ತೀನಿ. ಇಂಜಿನಿಯರ ಬರ್ತಾರೋ ಮೇಸ್ತ್ರಿ ಬರ್ತಾರೋ ಗೊತ್ತಿಲ್ಲ. ಮೂರನೇ ಲೋಡು ಅನ್ಲೋಡ್ ಆಯಿತು. ಇವಾಗ ಊಟ ಮಾಡೋ ಟೈಮ್ ಆಯ್ತದೆ. ಒಂದು ಗಂಟೆ ಆಗಿದರೆ ಊಟ ಮಾಡೋಣ. ಪೂರ ಎಲ್ಲ ಖಾಲಿಯಾಗಿದೆ. ಇವಾಗ ನಮ್ಮ ಇಂಜಿನಿಯರು ಬರ್ತಾರೆ, ಬನ್ನಿ ಹೋಗೋಣ. ಈಗ ಮೂರನೇ ಲೋಡು ಅನ್ಲೋಡ್ ಆಯಿತು. ಇವಾಗ ತುಂಬ ಸುಸ್ತಾಗ್ಬಿಟ್ಟಿದೆ. ಇವಾಗ ಹೋಗ್ಬಿಟ್ಟು ಎಲ್ಲರೂ ಒಳ್ಳೆ ಹೋಟ್ಲಲ್ಲಿ ಊಟ ಮಾಡೋಣ ಬನ್ನಿ. ಮೂರನೇ ಲೋಡು ನೈನ್ ಬ್ಲಾಕ್ ಹಾಕ್ಬಿಟ್ಟು ಬಂದು ಇನ್ನೊಂದು ದೊಡ್ಡ ಗಾಡಿನಲ್ಲಿ ನಾನು ಕೋಳಿ ಫಾರಂ ಲೋಡು ಕಳಿಸಿದ್ದೆ. ಅಲ್ಲಿ ಸಾಲ್ಟೇಜ್ ಬಂದ್ಬಿಟ್ಟೈತೆ. ಅದಕ್ಕೆ ಅರ್ಧ ಅರ್ಧ ಲೋಡು ತೊಗೊಂಡು ಬಾ ಅಂತ ಹೇಳಿದ್ದಾರೆ. ಅದು ಅರ್ಧ ಅರ್ಧ ಲೋಡನ್ನ ಹಾಕೋದಕ್ಕೆ ಈಗ ಈ ಗಾಡಿ ಹೋಗ್ತಾಯಿದೆ ನೋಡಿ, ದೊಡ್ಡ ಗಾಡಿ.
ನೋಡಿ, ನಮ್ಮ ದೋಸ್ತ ನನ್ನ ಬಿಟ್ಬಿಟ್ಟು ಊರಿಗೆ ಹೋಗಿದ್ದಾನೆ. ಇವಾಗ ಇದ್ದಿದ್ರೆ ಅವನು ಎರಡು ಲೋಡ್ ಹಾಕ್ಬೋದಾಗಿತ್ತು, ಅವನು ಇಲ್ಲ. ಆದ ಕಾರಣ ಇವಾಗ ಬೇರೆ ಗಾಡಿ ತೊಗೊಂಡೋಗ್ತಾ ಇದ್ದೀನಿ. ಅವನು ಇದ್ದಿದ್ರೆ ಆರಾಮಾಗಿ ಇದ್ರಲ್ಲೇ ಎರಡು ಲೋಡ್ ಹಾಕ್ಬೇಕಾಗಿತ್ತು. ತುಂಬ ಬೇಜಾರಾಗ್ತಾಯಿದೆ. ಬೇಜಾರು ಮಾಡಿಕೊಂಡ್ರೆ ಏನು ಮಾಡೋಕ್ಕಾಗಲ್ಲ, ಲೋಡ್ ಹಾಕ್ಲೇಬೇಕು, ಅಲ್ಲಿ ಕೆಲಸ ನಡೀಲೇಬೇಕು. ಸ್ವಲ್ಪ ಜಲ್ಲಿ ಕೆಳಗಡೆ ಬೀಳ್ತದೆ ಅಂತೇಳಿ ಪಟ್ಟಿನ ಇವಾಗ ರಾಡಿಂದ ಹೊಡೆದು ಮೇಲೆ ಕೆತ್ತಿದ್ದೀವಿ. ಈಗ ಕೆಳಗಡೆ ಬೀಳಲ್ಲ, ತುಂಬ ಸುಸ್ತಾಗಿದೆ. ಈ ಲೋಡು ಅನ್ಲೋಡ್ ಮಾಡಿಬಿಟ್ಟು ಬರೋಣ ಬನ್ನಿ. ಲೋಡ್ ಆಯಿತು ಗಾಡಿ. ಆವಾಗಲೇ ಅರ್ಧ ಲೋಡ್ ಎಮ್ಸಂಡು ಅರ್ಧ ಲೋಡ್ ಜಲ್ಲಿ ಹಾಕಿದ್ದು. ಸಾಲ್ಟೇಜ್ ಅಂತ ನಮ್ಮ ಮೇಸ್ತ್ರಿ ಇನ್ನೂ ಅರ್ಧ ಲೋಡು ಎಮ್ಸಂಡು ಅರ್ಧ ಲೋಡ್ ಜಲ್ಲಿ ಬೇಕು ಅಂತ ಹೇಳಿದ್ರು. ತುಂಬಿಕೊಂಡು ತೊಗೊಂಡೋಗ್ತಾ ಇದ್ದೀವಿ. ಊಟ ಮಾಡ್ಕೊಂಡು ಹೋಗೋಣ ಅಂತ ಇದ್ದ, ಊಟ ಮಾಡೋಕ್ಕೂ ಟೈಮ್ ಸಿಗ್ತಾ ಇಲ್ಲ. ಇವಾಗ ಫಸ್ಟು ಅಲ್ಲಿ ಕೆಲಸ ನಡಿಬೇಕು, ಕಾಂಕ್ರೀಟ್ ಆಳುಗಳೆಲ್ಲ ಕೂತಿರ್ತಾರೆ, ಇಲ್ಲಾಂದರೆ ಅವರು ಪಾಪ ಅವ್ರಿಗೂ ತೊಂದರೆ ಆಗುತ್ತೆ. ಫಸ್ಟು ಹೋಗ್ಬಿಡೋಣ, ಹೋಗ್ಬಿಟ್ಟು ಬಂದು ಆಮೇಲೆ ಊಟ ಮಾಡೋಣ. ಇವಾಗ ಇಲ್ಲಿಂದ ರಿವರ್ಸ್ ಹೋಗ್ಬೇಕು ಅಲ್ಲಿಗೆ. ಇವಾಗ ಕಾ ನಾವು ಹೋಗೋ ತನಕ ಕಾಂಕ್ರೀಟ್ ನಿಲ್ಸ್ಕೊಂಡಿದ್ದಾರೆ ನೋಡಿ. ಪಾಪ ಅವ್ರಿಗೂ ಟೈಮು ಸಿಕ್ಕಿಲ್ಲ, ನಮಗೂ ಟೈಮ್ ಸಿಕ್ಕಿಲ್ಲ. ಅನ್ಲೋಡ್ ಮಾಡ್ಕೊಂಡು ಬಂದ್ವಿ, ಬೇಕ್ರಿ ಹತ್ರ ಬಂದಿದ್ದೀವಿ ಸ್ನೇಹಿತರೆ. ಊಟ ಅಂತೂ ತಿನ್ನೋಕೆ ಸಾಗಲೇ ಇಲ್ಲ ಇವತ್ತು, ಟೈಮ್ ಓವರ್ ಆಗೋಯ್ತು. ಅದರಿಂದ ಏನು ಮಾಡ್ತಾಯಿದ್ವಿ ಅಂತಂದರೆ, ಸುಮ್ಮನೆ ಯಾಕಪ್ಪ ಟೈಮ್ ವೇಸ್ಟ್ ಮಾಡೋದು, ತುಂಬ ಸುಸ್ತಾಗ್ತಾ ಇದೆ. ಅದಕ್ಕೆ ಇವತ್ತು ಒಂದು ಪಪ್ಸ್ ತಿನ್ಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಕ್ಕೋಣ. ನಮಸ್ಕಾರ ವೀಕ್ಷಕರೇ.